Audio Jungle. ಎಲ್ಲ ಇಲಾಖಾವಾರು ಪ್ರಗತಿಗಳ ಬಗ್ಗೆ ಸಭೆಯಲ್ಲಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದು ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸಲು ಶಾಸಕ ಹೆಚ್.ಪಿ. ಸ್ವರೂಪ್ ಸೂಚಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರದಂದು ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಎಲ್ಲಾ ಇಲಾಖೆವಾರು ಪ್ರಗತಿಗಳ ಬಗ್ಗೆ ಅಧಿಕಾರಿಯೊಂದಿಗೆ ಮಾಹಿತಿ ಪಡೆದು ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸಬೇಕು. ಸಾರ್ವಜನಿಕರು ಕಚೇರಿಗಳಲ್ಲಿ ಕಾಯಿಸದಂತೆ ಹಾಗೂ ತಡ ಮಾಡದಂತೆ ಸಾರ್ವಜನಿಕರು ಸೌಮ್ಯತೆಯಿಂದ ನಡೆದುಕೊಂಡು ಕೆಲಸ ಕಾರ್ಯಗಳನ್ನು ಎಂದು ಸೂಚಿಸಲಾಗುವುದು. ಇದೇ ವೇಳೆ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಾ, ಈ ಮಾರ್ಚ್ಗೆ 1157 ಮಕ್ಕಳಿಗೆ 18 ವರ್ಷ ತುಂಬಿದ್ದು, ಅಂತವರಲ್ಲಿ ಯಾರೂ ಚೈಲ್ಡ್ ಮ್ಯಾರೇಜ್ ಆಗಿಲ್ಲ. ಅಂತವರನ್ನು ಗುರುತಿಸಿ ಬಾಂಡ್ ಮಂಜೂರಾತಿ ಪತ್ರ ಕೊಡಲಾಗುತ್ತಿದೆ. ಪ್ರತಿದಿನ ದಾಖಲಾಗುತ್ತಿದೆ. ಒಂದು ವಾರದೊಳಗೆ 34,000 ರು ಖಾತೆಗೆ ಜಮಾ ಆಗುತ್ತಿದೆ. ಈ ನಿಟ್ಟಿನಲ್ಲಿ ಸಾಂಕೇತಿಕವಾಗಿ ಶಾಸಕರಿಂದ ಈಗ ಮೂರು ಬಾಂಡ್ ವಿತರಣೆ ಮಾಡುತ್ತಿರುವುದಾಗಿ ಇಲಾಖೆ ಅಧಿಕಾರಿ ಮಾಹಿತಿ ನೀಡಿದರು. ಶಾಸಕರು ಮಾತನಾಡಿ, ತಾಲೂಕಿನ ಬೈಲಹಳ್ಳಿ ಪಂಚಾಯಿತಿ ಕಾಲಸಮ್ಮನಹಳ್ಳಿ ಗ್ರಾಮದಲ್ಲಿ ಒಬ್ಬರ ಬಳಿಯೂ ಹಕ್ಕುಪತ್ರ ಇರುವುದಿಲ್ಲ. ಹಿಂದೆ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಮಾಡಿ ಯಾವ ಹಕ್ಕುಪತ್ರ ನೀಡಿರುವುದಿಲ್ಲ. ಈಗಲೇ ತಂದುಕೊಡಿಸಿ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಗಿರೀಶ್ ಅವರಿಗೆ ತಾಕೀತು ಮಾಡಿದಾಗ ಏನು ಮಾತನಾಡಲು ಸಾಧ್ಯವಾಗದೆ ಮೌನದ ರೀತಿ ಉತ್ತರ ಕೊಟ್ಟರು. ಇದಾದ ನಂತರ ವಿವಿಧ ಇಲಾಖೆಗಳಿಂದ ಮಾಹಿತಿ ಪಡೆಯುತ್ತಾ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆ ಬಗ್ಗೆ ಮಾತನಾಡಿ, ಈ ವರ್ಷ ತಮ್ಮ ಭಾಗದಲ್ಲಿ ಆಲೂಗೆಡ್ಡೆ ಬೆಲೆ ಕಡಿಮೆಯಾಗುತ್ತಿದೆ. ರೈತರು ಕೂಡ ವೆರೈಟಿ ನೋಡಿ ಉಪಯೋಗಿಸುವುದು ಒಳ್ಳೆಯದು. ತೋಟಗಾರಿಕಾ ಇಲಾಖೆಯಲ್ಲಿ 13 ಸಿಬ್ಬಂದಿಗಳು ನೇಮಕ ಮಾಡಿಕೊಳ್ಳಬೇಕಾಗಿದ್ದು, ಆದರೆ 11 ಸಿಬ್ಬಂದಿಗಳನ್ನು ನೇಮಿಸಿಕೊಳ್ಳಲಾಗಿದೆ. ಸಹಾಯಕ ಅಧಿಕಾರಿಗಳ ಹುದ್ದೆಗಳು ಖಾಲಿ ಇದೆ. ಜೇನು ಸಾಗಾಣಿಕೆ ಯೋಜನೆಯಲ್ಲಿ ಶೇಕಡವಾರು ಪ್ರಗತಿ ಸಾಧಿಸಲಾಗಿದ್ದು, ಸಿಎಚ್ಡಿ ಯೋಜನೆಯಡಿ ಸಸಿಗಳ ಉತ್ಪಾದನೆ ಹಾಗೂ ಪ್ರದೇಶ ವಿಸ್ತರಣೆ ಹಾಗೂ ತರಬೇತಿ ನಡೆಸಲಾಗಿದ್ದು, ತರಕಾರಿ ಬೀಜಗಳ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಒಬ್ಬರೊಬ್ಬರು ತಲುಪಿಲ್ಲ, ಊರವರೆಲ್ಲ ಒಬ್ಬರ ಹತ್ರನೂ ಇಲ್ಲ. ಅದನ್ನೇ ಹೇಳ್ತಾ ಇರೋದು, ಒಂದು ಖಾಸಗಿ ವ್ಯಕ್ತಿ ಇಟ್ಕೊಂಡು ಅಲ್ಲಿ ರಾಜಕೀಯ ಮಾಡೋದು. ನಿಮ್ಗೆ ಹಕ್ಕುಪತ್ರ ಕೊಡಿಸ್ತೀನಿ, ನನ್ನ ಪೀರಿಯಡ್ ಕೊಡಿಸ್ತೀನಿ, ನನ್ನ ಪೀರಿಯಡ್ ಕೊಡಿಸ್ತೀನಿ. ಒಬ್ಬರೊಬ್ಬರು ತಲುಪಿಲ್ಲ, ಇಲ್ಲ ಊರವರೇ ಇವೆಲ್ಲ. ಕೊಡಿ ಕೊಡಿ ಅದನ್ನ. ಅದು ನೀವು ಎಷ್ಟು ದಿನದಿಂದ ಹೇಳ್ತಾ ಇರೋದು? ಕೊಡಿ ಜೆರಾಕ್ಸ್ ತಂದ್ಕೊಡಿ, ತಂದ್ಕೊಡಿ. ಈಗ ಈಗ ತರಿಸ್ಬಿಡಿ ಸರ್. ಈಗ ಮತ್ತೆ ಇದು ಮಾಡೋದು ಬೇಡ. ಒಬ್ರು ಕೊಡೋಣ, ತೋರ್ಸೋಣ ಯಾರ್ಯಾರು ಯಾರ್ಯಾರಿಗೆ ಅಂತ. ಒಬ್ಬರ ಹತ್ರ ಹಕ್ಕುಪತ್ರ ಇಲ್ಲ. ಸರ್, ಇದು ಇಶ್ಯೂ ಆಗಿ
20 ವರ್ಷ ಆಯ್ತು, 20 ವರ್ಷ.
ಮತ್ತೆ ಯಾರ ಹತ್ರನೂ ಇಲ್ವಲ್ಲ ಅಲ್ಲಿ?
ಮನೆ ಕಟ್ಟಕ್ಕೆ ಜಾಗನೇ ಕೊಟ್ಟಿಲ್ಲ, ಹಕ್ಕುಪತ್ರನೂ ಕೊಟ್ಟಿಲ್ಲ, ಏನು ಇಲ್ಲ.
ಆಮೇಲೆ ಇವರು ಟ್ರ್ಯಾಕ್ಟರ್ ತಗೊಂಡಿದ್ದಾರೆ ಸರ್. ಅದು ನಿವೇಶನಕ್ಕೆ ಮಂಜೂರು ಮಾಡ್ತಿರೋ ಸೈಟ್.
ಏನು ಕೊಟ್ಟಿಲ್ಲ.
ಸಭೆಯಲ್ಲಿ ತಹಶೀಲ್ದಾರ್ ಮೋಹನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಿರೀಶ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.